ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇವತ್ತು ತಮ್ಮ ಮುಂದೆ ಮಧ್ಯಕಾಲೀನ ಭಾರತದ ಇತಿಹಾಸದ ಒಬ್ಬ ಮಹಾನ್ ರಜಪೂತ ದೊರೆ, ಸ್ವಾಭಿಮಾನದ ಸಂಕೇತ, ಶೌರ್ಯ ಸಾಹಸದ ಪ್ರತೀಕವಾಗಿರುವಂತಹ ಮಹಾರಾಣಾ ಪ್ರತಾಪ ಸಿಂಹರ ಬಗ್ಗೆ ಒಂದಷ್ಟು ಅಂಶಗಳನ್ನು ಚರ್ಚೆ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಮಹಾರಾಣಾ ಪ್ರತಾಪ್ ಸಿಂಹರ ಜನ್ಮದಿನದ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಸಂಪೂರ್ಣ ಅಂದಿನ ಕಾಲದ ಇತಿಹಾಸವನ್ನು ನಮ್ಮ ಇತಿಹಾಸಕಾರರು ಮುಸ್ಲಿಮರ ಇತಿಹಾಸ ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ದಾರೆ. ಹನ್ನೆರಡು ನೂರ ಆರರಿಂದ ಹದಿನೇಳು ನೂರ ಏಳರ ಕಾಲವನ್ನು ನಾವು ಮಧ್ಯಕಾಲೀನ ಭಾರತ ಇತಿಹಾಸ ಅಂತ ಕರಿತೇವೆ. ಸಂಪೂರ್ಣ ಇಸ್ಲಾಂ ಜನಾಂಗ ಆಳಿದಂತಹ ಕಾಲ ಅದು. ಆದರೆ ಇದರ ಮಧ್ಯೆಯೂ ಅನೇಕ ಹಿಂದೂಗಳು ಶೌರ್ಯದ ಪ್ರತೀಕವಾಗಿ ಹೋರಾಟ ಮಾಡಿದ್ದಾರೆ. ಅಂತಹರಲ್ಲಿ ಹೇಮಚಂದ್ರ ಹೇಮು ಅಂತನ್ನೋರು, ರಾಣಾ ಪ್ರತಾಪ್ ಸಿಂಗ್, ರಾಣಾ ಸಂಗ್ರಾಮ್ ಸಿಂಗ್, ಪೃಥ್ವಿರಾಜ್ ಚೌಹಾಣ್, ಶಿವಾಜಿ ಮಹಾರಾಜರು, ಸಂಭಾಜಿ ಮಹಾರಾಜರು, ತಾನಾಜಿ ಮಾಲಸುರೆ ಅಂತನ್ನೋರು, ಇನ್ನೂ ಅನೇಕ ಜನ ಬಾಳೆ ಬದುಕಿ ಹೋಗಿದ್ದಾರೆ. ಆದರೆ ಅವರ ಇತಿಹಾಸ ಅಷ್ಟೊಂದು ಸ್ಪಷ್ಟವಾಗಿ ಪಠ್ಯಕ್ರಮದಲ್ಲಿ ಅಳವಡಿಸಲಾಗಿಲ್ಲ. ಅಂಥವರಲ್ಲಿ ಮಹಾರಾಣಾ ಪ್ರತಾಪ್ ಸಿಂಗ್ ಒಬ್ಬರು. ರಾಣಾ ಪ್ರತಾಪ್ ಸಿಂಗರು ರಾಜಸ್ಥಾನದ ಮೇವಾಡ್ ಅಥವಾ ಮೇವಾರದ ರಾಜನಾಗಿದ್ದರು. ಈತ ಒಬ್ಬ ಪ್ರಸಿದ್ಧ ರಜಪೂತ್ ಯೋಧ, ಶೌರ್ಯದ ಸಂಕೇತವಾಗಿದ್ದರು. ಇಪ್ಪತ್ತ್ನಾಲ್ಕಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದಂಥವರು, ಮೊಘಲ್ ದೊರೆ ಅಕ್ಬರ್ನನ್ನು ಎದುರು ಹಾಕ್ಕೊಂಡು ಹೋರಾಟ ಮಾಡಿದಂಥವರು, ಸ್ವಾಭಿಮಾನಿ ರಾಣಾ ಸೂರ್ಯವಂಶಿ ರಜಪೂತರ ಸಿಸೋಡಿಯಾ ಮನೆತನದ ದೊರೆಯಾಗಿದ್ದರು. ರಾಣಾ ಪ್ರತಾಪ್ ಸಿಂಗ್ ಹದಿನೈದು ನೂರ ನಲವತ್ತರಲ್ಲಿ ರಾಜಸ್ಥಾನದ ಕುಂಬಲ್ಘಡ್ ಅಥವಾ ಕುಂಬಲ್ಘರ್ ಅನ್ನುವಲ್ಲಿ ಜನಿಸ್ತಾರೆ. ತಂದೆ ಎರಡನೇ ಉದಯ್ ಸಿಂಗ್, ತಾಯಿ ಜವಂತ್ ಕೌರ್. ಬಾಲ್ಯದಲ್ಲಿ ಇವರಿಗೆ ಕೀಕಾ ಕೀಕಾ ಎಂದು ಕರೀತಾ ಇರ್ತಾರೆ. ಆ ಭಾಗದಲ್ಲಿ ಸಣ್ಣ ಮಕ್ಕಳನ್ನು ಇದೇ ಹೆಸರಿನಿಂದ ಗುರುತಿಸುವಂತಹದ್ದು. ತಂದೆ ನಂತರ ಅಧಿಕಾರಕ್ಕಾಗಿ ಹೋರಾಟ ಮಾಡಬೇಕಾಗ್ತದೆ. ತಂದೆ ತನ್ನ ಇನ್ನೊಬ್ಬ ಪತ್ನಿಯ ಮಗನನ್ನು ಉತ್ತರಾಧಿಕಾರಿ ಮಾಡಿರುವುದರಿಂದ ಎಲ್ಲ ಆಸ್ಥಾನದ ಪ್ರಜೆಗಳು, ಮಂತ್ರಿಗಳು ಮಹಾರಾಣಾ ಪ್ರತಾಪ್ ಸಿಂಹರನ್ನು ಗದ್ದುಗೆಗೆ ತರಲು ಪ್ರಯತ್ನಿಸ್ತಾರೆ. ಮುಂದೆ ಹದಿನೈದುನೂರ ಎಪ್ಪತ್ತೆರಡರಲ್ಲಿ ಮಾರ್ಚ್ ತಿಂಗಳಲ್ಲಿ ತಮ್ಮ ಮೂವತ್ತೆರಡನೇ ವಯಸ್ಸಲ್ಲಿ ರಾಣಾ ಪ್ರತಾಪ್ ಸಿಂಹ ಸಿಂಹಾಸನವನ್ನೇರಿದರು. ತಮ್ಮ ಇಡೀ ಬದುಕನ್ನು ಅವರು ಮೊಘಲರ ವಿರುದ್ಧ ಹೋರಾಡಿ ತಮ್ಮ ಚಿತ್ತೋಡನ್ನು, ರಜಪೂತ ಪ್ರದೇಶಗಳನ್ನು ಉಳಿಸಿಕೊಳ್ಳಿಕ್ಕೆ ಹೋರಾಟ ಮಾಡಿದವರು. ಅಂತಹದರಲ್ಲಿ ಪ್ರಸಿದ್ಧ ಯುದ್ಧ ಹದಿನೈದುನೂರ ಎಪ್ಪತ್ತಾರರಲ್ಲಿ ನಡೆದಂಥ ಹಲ್ದಿಘಾಟ್ ಯುದ್ಧ. ಅಕ್ಬರ್ನು ರಾಣಾ ಪ್ರತಾಪ ಸಿಂಹನಿಗೆ ಅನೇಕ ಬಾರಿ ಸಾಮಂತನಾಗಲು ವಿನಂತಿಸ್ಕೊತಾನೆ, ರಜಪೂತರ ರಾಯಭಾರಿಗಳನ್ನೇ ಕಳಿಸ್ತಾನೆ. ಅದೆಷ್ಟೇ ಬಾರಿ ವಿನಂತಿಸಿಕೋದರೂ ಸ್ವಾಭಿಮಾನಿಯಾದಂಥ ರಾಣಾ ಪ್ರತಾಪ್ ಸಿಂಹ ಮೊಘಲರ ಅಕ್ಬರ್ನ ಅಧೀನ ಆಗದೆ ಅವರ ವಿರುದ್ಧ ಹೋರಾಟಕ್ಕೆ ತಯಾರಾಗ್ತಾರೆ. ಇದರ ಫಲವಾಗಿ ಹದಿನೈದುನೂರ ಎಪ್ಪತ್ತಾರರಲ್ಲಿ ಹಲ್ದಿಘಾಟ್ ಅನ್ನೋ ಪ್ರದೇಶದಲ್ಲಿ ಯುದ್ಧ ಆಗ್ತದೆ. ಆತ್ಮೀಯರೇ, ಭಾರತದ ಇತಿಹಾಸ ಓದಿದಾಗ ತುಂಬ ಕೆಟ್ಟ ಅನಿಸೋದು ಏನಂತಂದರೆ, ನಮ್ಮವರೇ ನಮಗೆ ಸಹಾಯ ಮಾಡದೇ ಇರೋದು, ಹಿಂದೂಗಳು ಒಂದಾಗಿ ಶತ್ರುವನ್ನು ಎದುರಿಸದೇ ಇರುವಂಥದ್ದು. ರಜಪೂತರು ಒಂದಾಗಿ ಎದುರಿಸಿದ್ದರೆ ಅವತ್ತೇ ಗಜನಿ ಗೋರಿ ಬರ್ತಿರಲಿಲ್ಲ. ರಜಪೂತರು ಒಂದಾಗಿ ಅಲಾವುದ್ದೀನ್ ಖಿಲ್ಜಿಯನ್ನು ಎದುರಿಸಿದ್ದರೆ ಭಾರತದ ಇತಿಹಾಸ ಬದಲಾಗ್ತಿತ್ತು. ಮರಾಠರು ಸ್ವಲ್ಪ ಮಟ್ಟಿಗೆ ಒಂದಾಗಿ ಶಿವಾಜಿಗೆ ಸಹಕರಿಸಿದ್ದರಿಂದಲೇ ಹಿಂದವಿ ಸ್ವರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯವಾಯಿತು. ಇಲ್ಲದೆ ಹೋದರೆ ಭಾರತ ಒಂದು ಇಸ್ಲಾಂ ರಾಷ್ಟ್ರ ಆಗ್ತಿತ್ತು ಅನ್ನುವಂಥದ್ದು. ಅಂತಹದರಲ್ಲಿ ಹಲ್ದಿಘಾಟ್ ಯುದ್ಧದಲ್ಲಿ ಅನೇಕ ರಜಪೂತರೇ ಅಕ್ಬರ್ನ ಪರವಾಗಿ ರಾಣಾ ಪ್ರತಾಪ ಸಿಂಹನ ವಿರುದ್ಧ ಹೋರಾಡ್ತಾರೆ. ಈ ಯುದ್ಧದಲ್ಲಿ ಅವನ ಪ್ರೀತಿಯ ಚೇತಕ್ ಅನ್ನುವಂಥ ಒಂದು ಕುದುರೆ ಸತ್ತು ಹೋಗ್ತದೆ. ರಾಣಾ ಪ್ರತಾಪ್ ಜೀವ ಉಳಿಸಿಕೊಳ್ತಾನೆ. ಯುದ್ಧದಲ್ಲಿ ಆತ ಸೋಲ್ಬೇಕಾಗ್ತದೆ. ಈ ಹಲ್ದಿಘಾಟಿ ಯುದ್ಧದಲ್ಲಿ ರಜಪೂತ ಇನ್ನೊಬ್ಬ ದೊರೆ ಮಾನ್ ಸಿಂಗನೇ ಮೊಘಲರ ಪರವಾಗಿ ರಾಣಾ ಪ್ರತಾಪನ ವಿರುದ್ಧ ಹೋರಾಟ ಮಾಡಿರುವಂತಹದ್ದು. ಮುಂದೆ ಮೊಘಲರ ಜೊತೆ ಸಹಕಾರ ಮಾಡಿಕೊಂಡು ಹೋಗಬಹುದಾಗಿತ್ತು. ಆದರೆ ಸ್ವಾಭಿಮಾನಿ. ಈ ಹಿಂದೆ ಮೊಘಲರು ಹದಿನಾರು ಹದಿನೈದುನೂರ ಅರವತ್ತೆಂಟರಲ್ಲಿ ರಜಪೂತರ ಮೇಲೆ ಮಾಡಿದಂಥ ದಬ್ಬಾಳಿಕೆ, ಕೊಲೆ, ಸುಲಿಗೆ, ಮಾನಭಂಗವಾದ ಒಂದು ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಪ್ರತಾಪ್ ಸಿಂಹ ಅವರ ವಿರುದ್ಧ ಹೋರಾಡ್ತಾರೆ. ರಾಣಾ ಪ್ರತಾಪ್ ಸಿಂಹನಿಗೆ ಭಿಲ್ಲ ಎಂಬ ಕಾಡು ಜನಾಂಗ ಸಹಕರಿಸ್ತಾರೆ. ಅವರನ್ನು ಕಟ್ಟಿಕೊಂಡು ಆತ ಯುದ್ಧವನ್ನು ಮಾಡಬೇಕಾಗ್ತದೆ. ಭಾಮಾಶ ಅನ್ನುವಂಥ ಒಬ್ಬ ವ್ಯಕ್ತಿ ರಾಣಾ ಪ್ರತಾಪ್ ಸಿಂಹನಿಗೆ ಸಾಕಷ್ಟು ಸಹಕರಿಸಿದ್ದರಿಂದ ಕಳೆದುಕೊಂಡ ಅನೇಕ ಕೋಟೆಗಳನ್ನು ಅವರು ವಶಪಡಿಸಿಕೊಳ್ತಾರೆ. ಹದಿನೈದುನೂರ ತೊಂಬತ್ತರಲ್ಲಿ ಅನಾರೋಗ್ಯಕ್ಕೆ ತುತ್ತಾದಾಗ ತಮ್ಮ ಮಗ ಅಮರ್ ಸಿಂಗನಿಗೆ ಎಲ್ಲ ಜವಾಬ್ದಾರಿಯನ್ನು ಕೊಟ್ಟು ಹದಿನೈದುನೂರ ತೊಂಬತ್ತೇಳರಲ್ಲಿ ರಾಣಾ ಪ್ರತಾಪ್ ಸಿಂಹ ಸಾವನ್ನಪ್ತಾರೆ. ಇಂತಹ ಒಬ್ಬ ಮಹಾನ್ ವ್ಯಕ್ತಿಯ ಇತಿಹಾಸ ನಮ್ಮ ಇಂದಿನ ಯುವಜನತೆಗೆ ತಿಳಿಯಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದು. ನಮಸ್ಕಾರ, ಧನ್ಯವಾದಗಳು.